ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋಮೃತಿ ನಮಾಮ್ಯಹಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು, ವಿದ್ಯಾ ಬುದ್ಧಿಯನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರೋ ಒಬ್ಬರು ವಿಶೇಷವಾಗಿ ಕೇಳಿರ್ತಕ್ಕಂಥದ್ದು ಇದು, ನಾವು ರಾಜಕೀಯದಲ್ಲಿದ್ದೀರಿ, ರಾಜಕೀಯದಲ್ಲಿದ್ದರೂ ರಾಜಕೀಯದಲ್ಲಿ ನಾವು ಒಂದು ಮೇಲೆ ಬರೋಕ್ಕಾಗ್ತಾ ಇಲ್ಲ, ಇದಕ್ಕೇನ ಭಗವಂತ ಅನುಗ್ರಹವನ್ನು ಮಾಡ್ತಾನ ಅಂತ ಕೇಳಿದ್ದಾರೆ. ಅದನ್ನು ನಾವು ಮಾತಾಡೋದು ತಪ್ಪಾಗತ್ತೆ. ಆದ್ರೂ ಅವರು ಕೇಳಿರೋದಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ನಮ್ಮಲ್ಲಿ ನಿಂತು ಈ ಮಾತನ್ನು ಹೇಳಿಸ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಈ ರಾಜಕೀಯ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥದ್ದು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ದಾನವ ಮಾಡಿ ಜ್ಞಾನತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವನ್ನು ಬಿಟ್ಟು, ಈ ಅಹಂಕಾರಗಳನ್ನು ಬಿಟ್ಟು ಭಗವಂತನ ಸೇವೆಯನ್ನು ಮಾಡಿದಾಗ, ಆ ರಾಯರ ಸೇವೆಯನ್ನು ಮಾಡಿದಾಗ, ಗುರುಗಳ ಸೇವೆಯನ್ನು ಮಾಡಿದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಇವರು ವಿಶೇಷವಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಕ್ಷತ್ರದಲ್ಲಿ ಇರ್ತಕ್ಕಂಥ, ನಾವು ಹುಟ್ಟಿದ ನಕ್ಷತ್ರದಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ದ್ವಾದಶ ಹನ್ನೆರಡು ರಾಶಿಗಳಲ್ಲಿ ವಿಶೇಷವಾಗಿ ಅವರ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾಗ ರಾಜಕೀಯದಲ್ಲಿ ವಿಶೇಷವಾಗಿ ಅವ್ರು ಹೋಗ್ತಕ್ಕಂಥ ಭಾಗ್ಯನೂ ವಿಶೇಷವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ರಾಜಕೀಯದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥ ಭಾಗ್ಯದಲ್ಲಿ ಕೆಲವಾರು ಜನಕ್ಕೆ ಆಗುತ್ತೆ, ಕೆಲವಾರು ಜನಕ್ಕೆ ಆಗುವುದಿಲ್ಲ. ಅದು ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೆ ದಾನವನ್ನು ಮಾಡಬೇಕು. ಏನು ದಾನ? ಅನ್ನದಾನವನ್ನು ಮಾಡಿದಾಗ ಯಾರಿಗೆ ಕಷ್ಟಗಳಿದೆ ಆ ಕಷ್ಟಕ್ಕೆ ನಾವು ಸ್ಪಂದಿಸಿದಾಗ ಗುರುಗಳ ಅನುಗ್ರಹದಿಂದ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ಪುರೋಹಿತರು ಆಗಿರ್ಬೋದು, ಏನೇ ಆಗಿರ್ಬೋದು, ಅವ್ರು ರಾಜಕೀಯದಲ್ಲಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆಲ್ಲ ಮಾಡ್ಕೊಡೋದು. ನೀವು ಎಂಥ ರಾಜಕೀಯದಲ್ಲಿದ್ರೂ ಭಗವಂತನ ಮುಂದೆ ನಾವೆಲ್ಲ ನಿಲ್ಲೆ, ಅರ್ಥ ಆಯ್ತಾ? ಅವನು ಕೊಟ್ಟಿರ್ತಕ್ಕಂಥ ಆಸ್ತಿ ಅದು, ಅವನು ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಅದು. ಅವನನ್ನು ನಂಬಿ, ಭಗವಂತನ ನಂಬಿ ಭಗವಂತನಿಗೋಸ್ಕರ ನಾವು ಮಾಡಿದಾಗ ಅದು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ರಾಜಕೀಯದಲ್ಲಿ ವಿಶೇಷವಾಗಿ ಏನಾಗುತ್ತೆ ಅಂತೇಳಿ ಬಂದು ಹೋಗ್ತಕ್ಕಂಥವರಿಗೆ ದುರ್ಗಾ ಸಪ್ತಸತಿಯನ್ನ ಮಾಡತಕ್ಕಂಥ ಒಂದು ಮಾಡಿದಾಗ ಅದರಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮಂಜುನಾಮಕನಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಒಂದು ಪೂಜೆ ಹೋಮ ಹವನಗಳನ್ನು ಮಾಡಿಕೊಂಡಾಗ ಅವರಿಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಪವಮಾನ ಹೋಮವನ್ನು ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರ ಒಂದು ಸೇವೆಯನ್ನು ಮಾಡಿದಾಗ ವಿಶೇಷವಾಗಿ ಈ ನಾಲ್ಕನ್ನು ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆದರೆ ನಾವು ಹತ್ತು ಜನಕ್ಕೆ ಒಳ್ಳೆಯದನ್ನೇ ಮಾಡಬೇಕು. ಯಾವುದೇ ಒಂದು ಕೆ ನನ್ನೊಂದು ಒಳ್ಳೆ ಸ್ಥಾನಕ್ಕೆ ಬಂದಾಗ, ಆ ಸ್ಥಾನದಲ್ಲಿ ಬಂದಾಗ ನಾವು ಅಂದ್ಕೊಂಡಿದ್ದಾಗ ಅವರು ಅನ್ನದಾನ, ನೀರು ದಾ ನೀರು ನೀರು ಕುಡಿಯೋದಕ್ಕೆ ನೀರಿರಲ್ಲ ಒಂದೊಂದು ಗ್ರಾಮಗಳಲ್ಲಿ. ಆ ಗ್ರಾಮದಲ್ಲಿ ನೀರನ್ನು ಕೊಟ್ಟಾಗ ಆ ನೀರನ್ನು ಕುಡಿತಾರೆ. ಅನ್ನವನ್ನು ಊಟ ಇಲ್ಲದೆ ಇದ್ರೆ ಊಟವನ್ನು ಕೊಟ್ಟಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥವೆಲ್ಲವನ್ನು ಮಾಡಿದಾಗ ನಿಮಗೆ ಅವರಲ್ಲಿ ಭಗವಂತನೇ ಅವರಲ್ಲಿ ನಿಂತು ನಿಮಗೆಲ್ಲರನ್ನೂ ಒಳ್ಳೆ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ ಭಗವಂತ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ವಿಶೇಷವಾಗಿ ಪುಟ್ಟಪರ್ತಿ ಸಾಯಿಬಾಬಾ ಆಗಿರ್ಬೋದು, ಅಂಥವರೆಲ್ಲ ವಿಶೇಷವಾಗಿ ಭಗವಂತನ ಸೇವೆಯನ್ನು ಮಾಡಿದ್ರು, ಗುರುಗಳ ಸೇವೆಯನ್ನು ಮಾಡಿದ್ರು. ತದನಂತರ ಅವರ ಒಂದೊಂದು ಜಾಗದಲ್ಲಿ ಒಂದು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದರೆ ಮಾಡಿದ್ದಾರೆ, ಬೇರೆ ಬೇರೆ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅವರು. ಅದೇ ರೀತಿಯಾಗಿ ನಮಗೆ ಅವರು ಯಾರೇ ಒಂದು ಕಷ್ಟ ಅಂತ ಬರ್ತಾರೋ ಅವರಿಗೆಲ್ಲರಿಗೂ ಒಂದೊಂದು ಅನುಕೂಲವನ್ನು ಮಾಡಿದಾಗ ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ರಾಜಕೀಯದಲ್ಲೇ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಆಗ್ಬೋದು. ನಮಗೆ ಭಗವಂತ ಏನು ಮಾಡ್ತಾನೆ ಅಂದರೆ ಮೆರೆಸ್ತಾನಂತೆ. ಅದಕ್ಕೋಸ್ಕರವಾಗಿ ಇಂಥವನ್ನೆಲ್ಲವನ್ನು ಮಾಡಿದಾಗ ನಮಗೆ ವಿಶೇಷವಾಗಿ ಭಗವಂತನೇ ಅನುಗ್ರಹವನ್ನು ಮಾಡಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಇಂಥ ರಾಶಿಗಳಲ್ಲಿರ್ತಕ್ಕಂಥವರಿಗೆ ರಾಜಕೀಯದಲ್ಲಾಗ್ಬೋದು, ಬೇರೆ ವಿಷಯದಲ್ಲಾಗ್ಬೋದು, ಯಾವುದೇ ಒಂದು ಇದರಲ್ಲಾಗ್ಬೋದು, ಎಲ್ಲರೂ ಅಷ್ಟೇ ರಾಯರ ಸ್ಮರಣೆ, ಗುರುಗಳ ಸ್ಮರಣೆಯನ್ನು ಮಾಡಬೇಕು. ಯಾಕೆಂದರೆ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥವ್ರು ಗುರುಗಳು. ಯಾಕೆಂದರೆ ರುದ್ರದೇವರು ಮನಸ್ಸಿಗೆ ಅಭಿಮಾನಿ ದೇವತೆಗಳು. ರುದ್ರದೇವರ ವಿಶೇಷವಾಗಿ ಸ್ಮರಣೆಯನ್ನು ಮಾಡಿದಾಗ ಮನಸ್ಸಿಗೆ ಅಭಿಮಾನಿ ದೇವತೆಗಳು ಈಶ್ವರ, ರುದ್ರ. ಆ ರುದ್ರದೇವರ ಒಂದು ಸ್ಮರಣೆಯಿಂದ, ರುದ್ರದೇವರ ಅನುಗ್ರಹದಿಂದ ಎಲ್ಲವೂ ಸರಿ ಹೋಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಂಜನಗೂಡು ನಂಜನಗೂಡು ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಇಂಥ ಕಡೆ ಎಲ್ಲ ಹೋಗಿ ಒಂದೊಂದು ನಮ್ಮ ನಮ್ಮ ಕೈಲಾಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿ, ಆ ಸೇವೆಯಿಂದ ಆ ಭಗವಂತ ನಮಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಮತ್ತೆ ಯಾರು ಊಟ ಮಾಡ್ತಾ ಇರ್ತಾರೆ, ಆ ಊಟಕ್ಕೆ ನೀರಿರಲ್ಲ, ಆ ನೀರನ್ನು ಕೊಡಿ ಅವ್ರಿಗೆ, ಅದರಿಂದ ನಮ್ಗೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಭಗವಂತ ಎಲ್ಲ ಕೊಡ್ತಾನಂತೆ, ಒಂದು ಇಟ್ಕೊಂಡಿರ್ತಾನಂತ ಅವನು. ಅದಕ್ಕೋಸ್ಕರವಾಗಿ ಆ ಇಟ್ಕೊಂಡಿರ್ತಕ್ಕಂಥ ವಸ್ತು ನನ್ಗೇನಾಗಬೇಕು, ಅದು ಬಿಡುಗಡೆ ಆಗಬೇಕಾದ್ರೆ ಭಗವಂತನ ಸೇವೆ ಹತ್ತು ಜನಗಳಿಗೆ ನಾವು ಒಳ್ಳೆಯದನ್ನು ಮಾಡಿದಾಗ ಎಲ್ಲ ರೀತಿಯಲ್ಲೂ ನೀವು ರಾಜಕೀಯದಲ್ಲಾಗಿರ್ಬೋದು, ಬೇರೆ ರೀತಿಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಮುಂದೆ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತೀರಾ. ನೀವು ಒಂದು ಒಳ್ಳೆ ಸ್ಥಾನದಲ್ಲಿ ಬರ್ತೀರಾ. ಆ ಸ್ಥಾನಕ್ಕೆ ಬರಬೇಕಾದ್ರೆ ಏನು ಬೇಕು? ನಂಬಿಕೆ. ಆ ನಂಬಿಕೆಯನ್ನ ಜನಗಳ ಮುಂದೆ ತಗೊಂಡು ತಗೊಂಡಾಗ ನೀವು ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಯಾರು ನಿಮಗೆ ಎಲ್ಲ ಒಳ್ಳೆ ಸ್ಥಾನ ಬೇಕು ಅಂತ ಹೋಗ್ತಿರೋ, ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳಿ. ಶ್ರೀಪೂರ್ಣ ಬೋಧ ಗುರು ತೀರ್ಥಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶುಲಸ್ಪಸಂತೆ ಪೂರ್ಣೋತ್ತರಾಮಿತ ಪರಂಚರಂಗ ಚರಂಸ್ತು ಹಂಸ ದೇವಾರಿ ದೇವಿತ ಪರಾಂಗ್ರಿಪಯೋಜರಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ತು ತತ್ವ ನಿಚೋಚ್ಚ ಭಾವ ಮುಖ ನಕ್ರ ಗಣೈ ಸಮೇತ ಧೂರ್ವಾಜ ಜಾಪತಿ ಕ್ರೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿಧರಂ ವಿಮಲೀಕರೋತು ಶ್ರೀರಾಘವೇಂದ್ರೋ ಯತಿರಾಡ್ ಗುರುರ್ಮೇ ಸಾಧ್ಯಯಾಪಃ. ರಾಘವೇಂದ್ರ ಸ್ವಾಮಿಗಳು ಆ ಒಂದು ಸ್ತೋತ್ರ ಅಪಣಾಚಾರ್ಯರು ಮಾಡಿರೋದು ಹೇಗಿದೆ ಅಂತ ಹೇಳಿದ್ರೆ ಅದ್ಭುತವಾಗಿರ್ತಕ್ಕಂಥದ್ದೇ. ಅಂದರೆ ನಾವು ತಿಳ್ಕೊಬೇಕಾಗಿದ್ದಷ್ಟೇ, ಅಪಣಾಚಾರ್ಯರಿಗೆ ಸಾಕ್ಷಾತ್ ಹಯಗ್ರೀವ ದೇವರು ಬಂದು ಅನುಗ್ರಹ ಯಾವ ರೀತಿಯಾಗಿ ಮಾಡಿದ್ರು, ಅವರ ದೇಹದಲ್ಲಿ, ಅವರ ಒಳಗಡೆ ಇರ್ತಕ್ಕಂಥ ಅಂತರಂಗದಲ್ಲಿ ಸಾಕ್ಷಾತ್ ಭಗವಂತನೇ ಕೂತು ಈ ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡ್ತಿದ್ರು ಅವರು. ಆ ಪಠಣೆಯನ್ನು ಮಾಡಬೇಕಾದ್ರೆ ಆ ಸಾಕ್ಷಾತ್ ಗಂಗಾದಿ ತುಂಗಭದ್ರಾ ನದಿ ನೀರ ಜಾಗನೇ ಬಿಟ್ಬಿಟ್ಲಂತೆ. ಅದೇ ರೀತಿಯಾಗಿ ನಿಮಗೆ ಈ ರಾಯರ ಸ್ತೋತ್ರವನ್ನು ಹೇಳಿದಾಗ ನಿಮಗೆ ಯಾವ ರೀತಿ ಬೇಕೋ, ಯಾರು ದುಷ್ಟಗಳಿದಾರೋ ಆ ದುಷ್ಟರೆಲ್ಲ ಪರಿಹಾರ ಆಗಿ ನಿಮಗೆ ರಾಜಕೀಯದಲ್ಲಾಗ್ಬೋದು, ಬೇರೆ ರೀತಿಯಲ್ಲಾಗ್ಬೋದು, ಎಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಗುರುಗಳ ಅನುಗ್ರಹ ಹೇಗೆ ಬೇಕು ಅಂದಾಗ ಈ ರೀತಿ ಮಾಡಿದಾಗ ಎಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲರಿಗೂ ಭಗವಂತ ಎಲ್ಲ ಒಳ್ಳೆ ಎಲ್ಲ ಭಕ್ತರಿಗೂ Rayaru ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವರ ಮನೆಯೆಲ್ಲ ವಿಶೇಷವಾಗಿ ಗುರುಗಳ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಟ್ಟು ನಿಮ್ಮನ್ನೆಲ್ಲರೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅಂತ ಗುರುಗಳ ಸೇವೆಯನ್ನು ವಿಶೇಷವಾಗಿ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।